ಎಲ್ಲರಿಗೂ ನಮಸ್ಕಾರಗಳು. Welcome to P R education channel. ಪ್ರಿಯ ವೀಕ್ಷಕರೇ, ಎಲ್ಲರಿಗೂ ಅಕ್ಷಯ ತೃತೀಯ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ಸನಾತನ ಹಿಂದೂ ಪಂಚಾಂಗದ ಪ್ರಕಾರ ಪ್ರತಿಯೊಂದು ಹಬ್ಬಕ್ಕೂ ಸಹ ತನ್ನದೇ ಆದ ಮಹತ್ವವಿದೆ. ಅದರಲ್ಲಿಯೂ ಅಕ್ಷಯ ತೃತೀಯ ಶ್ರೇಷ್ಠತೆಗಳ ಸರಮಾಲೆಯನ್ನೇ ಹೊಂದಿದೆ. ವೈಶಾಖ ಮಾಸದ ಶುಕ್ಲ ಪಕ್ಷದ ಮೂರನೆಯ ದಿನವೇ ಅಕ್ಷಯ ತೃತೀಯ. ಈ ವರ್ಷದ ಅಕ್ಷಯ ತೃತೀಯವು ಏಪ್ರಿಲ್ ಮೂವತ್ತು ಬುಧವಾರದಂದು ಬಂದಿದೆ. ಅಕ್ಷಯ ತೃತೀಯ ಎಂದ ತಕ್ಷಣ ನಮ್ಮೆಲ್ಲರಿಗೂ ನೆನಪಿಗೆ ಬರುವುದು ಚಿನ್ನ. ಈ ದಿನ ಚಿನ್ನದಂಗಡಿಗಳಿಗೆ ಭಾರೀ ಬೇಡಿಕೆ ಇರುತ್ತದೆ. ಅದಲ್ಲದೆ ಈ ದಿನದಂದು ಚಿನ್ನ ಖರೀದಿಸುವ ಸಲುವಾಗಿ ಸಾಲ ಮಾಡಿಯಾದರೂ ಚಿನ್ನವನ್ನು ಖರೀದಿಸುತ್ತಾರೆ. ಆದರೆ ಅಕ್ಷಯ ತೃತೀಯಕ್ಕೆ ಚಿನ್ನ ಖರೀದಿಯ ಹೊರತಾಗಿಯೂ ಸಹ ಅನೇಕ ವೈಶಿಷ್ಟ್ಯತೆಗಳು ಮತ್ತು ವಿಚಾರಗಳಿವೆ. ನಾವು ಈ ಪ್ರಸ್ತುತ ಸಂಚಿಕೆಯಲ್ಲಿ ಅಕ್ಷಯ ತೃತೀಯದ ವೈಶಿಷ್ಟ್ಯತೆಯನ್ನು ಹಾಗೂ ಹಲವು ಕುತೂಹಲಕರ ಮಾಹಿತಿಯನ್ನು ಒಂದೊಂದಾಗೇ ತಿಳಿದುಕೊಳ್ಳೋಣ. ಅಕ್ಷಯ ಎಂದರೆ ಸದಾ ವೃದ್ಧಿಯಾಗುವುದು ಹಾಗೂ ಎಂದಿಗೂ ಕರಗದಿರುವ ಸಂಪತ್ತು ಎಂಬ ಅರ್ಥ ಬರುತ್ತದೆ. ತೃತೀಯ ಎಂದರೆ ಮಾಸದ ಮೂರನೆಯ ದಿನ. ಅಕ್ಷಯ ತೃತೀಯದಂದು ದವಸ, ಧಾನ್ಯ ಮತ್ತು ಬಟ್ಟೆಗಳೆಲ್ಲವನ್ನು ಬಡವರಿಗೆ ದಾನ ಮಾಡಿದರೆ ಅದರಿಂದ ದಾನ ಮಾಡಿದವರಿಗೆ ಪುಣ್ಯ ದೊರಕಿ ಅವರ ಬದುಕಿನಲ್ಲಿ ಸಂತೋಷ, ನೆಮ್ಮದಿ, ಆರೋಗ್ಯ, ಸಂಪತ್ತಿನಿಂದ ಅವರ ಜೀವನ ಅಕ್ಷಯವಾಗುತ್ತದೆ. ಅಕ್ಷಯ ತೃತೀಯದ ಮೂಲ ಉದ್ದೇಶ ದಾನ ಧರ್ಮಗಳನ್ನು ಮಾಡಿ ಪುಣ್ಯ ಪ್ರಾಪ್ತಿ ಮಾಡಿಕೊಳ್ಳುವುದು. ಅಕ್ಷಯ ತೃತೀಯ ಸುಡು ಬಿಸಿಲಿನಲ್ಲಿ ಬರುತ್ತದೆ. ಹಾಗಾಗಿಯೇ ಹಿಂದಿನ ಕಾಲದಲ್ಲಿ ಅಕ್ಷಯ ತೃತೀಯದ ದಿನದಂದು ಬೇಸಿಗೆ ಕಾಲದಲ್ಲಿ ಬಸವಡಿದ ದಾರಿಹೋಕರಿಗೆ ಕುಡಿಯಲು ನೀರು, ಬಿಸಿಲಿನಿಂದ ಪಾದಗಳನ್ನು ರಕ್ಷಿಸಲು ಪಾದರಕ್ಷೆಗಳು, ಬಿಸಿಲಿನಿಂದ ತಪ್ಪಿಸಿಕೊಳ್ಳಲು ಕೊಡೆಗಳನ್ನು ದಾನವಾಗಿ ನೀಡುತ್ತಿದ್ದರು. ಈ ಮೂರು ವಸ್ತುಗಳನ್ನು ಅಕ್ಷಯ ತೃತೀಯದ ದಿನ ದಾನ ಮಾಡಿ ಪುಣ್ಯವನ್ನು ಪಡೆಯುತ್ತಿದ್ದೆವೆಂಬುದು ನಂಬಿಕೆ ಆಗಿನ ಕಾಲದಲ್ಲಿತ್ತು. ದಾನ ಕಾರ್ಯಗಳು ಮಾತ್ರವಲ್ಲದೆ ಮದುವೆ, ಗೃಹ ಪ್ರವೇಶ, ಹೊಸ ವ್ಯಾಪಾರಗಳು, ಹೂಡಿಕೆಗಳು ಮುಂತಾದ ಅನೇಕ ಶುಭ ಕಾರ್ಯಗಳನ್ನು ಅಕ್ಷಯ ತೃತೀಯ ದಿನದಂದು ನೆರವೇರಿಸುತ್ತಾರೆ. ರೈತರು ಹೊಲಗಳಲ್ಲಿ ಬಿತ್ತನೆ ಕಾರ್ಯಗಳನ್ನು ಪ್ರಾರಂಭಿಸಲು ಅಕ್ಷಯ ತೃತೀಯ ಶುಭ ಮುಹೂರ್ತ. ಏಕೆಂದರೆ ಇವೆಲ್ಲ ಶುಭ ಕಾರ್ಯಗಳು ಈ ದಿನದಂದು ಮಾಡುವುದರಿಂದ ಅಕ್ಷಯ ಫಲವನ್ನೇ ನೀಡುತ್ತವೆ. ಈ ದಿನ ಖರೀದಿಸಿದ ಬಂಗಾರ ಎಂದಿಗೂ ಅಕ್ಷಯವಾಗಿ ಉಳಿಯುತ್ತದೆ ಎಂಬ ನಂಬಿಕೆ. ಹಾಗಾದರೆ ಅಕ್ಷಯ ತೃತೀಯಕ್ಕೂ ಚಿನ್ನ ಖರೀದಿಗೂ ಏನು ಸಂಬಂಧ ಎಂಬ ಪ್ರಶ್ನೆ ಮೂಡುತ್ತದೆ. ಮನುಜ ಕುಲವನ್ನೇ ಮೋಹಕ್ಕೆ ಒಳಪಡಿಸಿರುವ ಬಂಗಾರ ಎಂಬ ಅಮೂಲ್ಯ ಲೋಹ ಈ ಭೂಮಿಯಲ್ಲಿ ಮೊಟ್ಟಮೊದಲು ಕಾಣಿಸಿಕೊಂಡಿದ್ದೇ ಈ ಅಕ್ಷಯ ತೃತೀಯ ದಿನದಂದು ಎನ್ನಲಾಗುತ್ತದೆ. ಆದಿಶಂಕರಾಚಾರ್ಯರು ತಮ್ಮ ಭಕ್ತರನ್ನು ಬಡತನದಿಂದ ದೂರ ಮಾಡಲು ಕನಕಧಾರ ಸ್ತೋತ್ರವನ್ನು ರಚಿಸಿದ್ದು ಸಹ ಈ ಅಕ್ಷಯ ತೃತೀಯದ ದಿನದಂದು. ಜಗದ್ಗುರು ಶಂಕರಾಚಾರ್ಯರು ಒಮ್ಮೆ ಬಡ ಕುಟುಂಬದವರ ಮನೆಗೆ ಆಗಮಿಸುತ್ತಾರೆ. ಆದರೆ ಗುರುಗಳಿಗೆ ಕೊಡಲು ಆ ದಂಪತಿಗಳ ಬಳಿ ಯಾವ ಪದಾರ್ಥಗಳೂ ಇರುವುದಿಲ್ಲ. ಮನೆಯೊಡತಿಯು ತನ್ನ ಬಳಿ ಇದ್ದ ಒಣ ನಲ್ಲಿಕಾಯಿಯನ್ನೇ ಭಕ್ತಿಯಿಂದ ಶಂಕರಾಚಾರ್ಯರಿಗೆ ಅರ್ಪಿಸುತ್ತಾಳೆ. ಅವರ ಭಕ್ತಿಗೆ ಮೆಚ್ಚಿದ ಗುರು ಶಂಕರಾಚಾರ್ಯರು ಅವರ ಬಡತನವನ್ನು ದೂರ ಮಾಡಲು ಕನಕಧಾರ ಸ್ತೋತ್ರವನ್ನು ಪಠಿಸುತ್ತಾರೆ. ಆಗ ಅವರ ಮನೆಯ ಮುಂದೆ ಬಂಗಾರದ ನೆಲ್ಲಿಕಾಯಿಯ ಮಳೆಯೇ ಸುರಿಯುತ್ತದೆ. ಅಕ್ಷಯ ತೃತೀಯ ನಡೆದ ಪ್ರಮುಖ ಪೌರಾಣಿಕ ಘಟನೆಗಳು. ದ್ವಾಪರ ಯುಗದಲ್ಲಿ ಕುಚೇಲ ಅಥವಾ ಸುಧಾಮ ಗೆಳೆಯನಾದ ಕೃಷ್ಣದೇವನನ್ನು ಸಹಾಯ ಪಡೆಯಲು ದ್ವಾರಕೆಗೆ ಬಂದ ದಿನವೂ ಸಹ ಈ ಅಕ್ಷಯ ತೃತೀಯದಂದು. ಅಂದು ಕಡು ಬಡವನಾಗಿದ್ದ ಸುಧಾಮ ತನ್ನ ಪ್ರಾಣಪ್ರಿಯನಾದ ಶ್ರೀಕೃಷ್ಣನನ್ನು ಭೇಟಿ ಮಾಡಿ ಸಂಪದ್ಭರಿತನಾಗುತ್ತಾನೆ. ಪಾಂಡವರು ವನವಾಸದಲ್ಲಿರುವ ಸಂದರ್ಭದಲ್ಲಿ ಅವರು ಆಹಾರದ ಕೊರತೆಯಿಂದ ಬಳಲುತ್ತಿರುತ್ತಾರೆ. ಅದಲ್ಲದೆ ತಮ್ಮಲ್ಲಿಗೆ ಬರುವ ಅತಿಥಿಗಳಿಗೆ ಭೋಜನ ನೀಡಲು ಸಹ ಕಷ್ಟವಾಗುತ್ತಿರುತ್ತದೆ. ಇಂತಹ ಸಂದರ್ಭದಲ್ಲಿ ಶ್ರೀಕೃಷ್ಣ ಪರಮಾತ್ಮನು ತಂಗಿ ದ್ರೌಪದಿಗೆ ಆಹಾರ ಎಂದಿಗೂ ಕ್ಷಯವಾಗದಂತಹ ಅಕ್ಷಯ ಪಾತ್ರೆಯನ್ನು ನೀಡುತ್ತಾರೆ. ಇದರಿಂದಾಗಿ ಪಾಂಡವರಿಗೆ ತಮ್ಮಲ್ಲಿಗೆ ಬರುವ ಅತಿಥಿಗಳಿಗೆ ಬೇಕಾದ ಆಹಾರ ಪದಾರ್ಥಗಳನ್ನು ಕ್ಷಣಾರ್ಧದಲ್ಲಿ ತಯಾರಿಸಲು ಸಾಧ್ಯವಾಗುತ್ತದೆ. ಹೀಗೆ ಪ್ರಭು ಶ್ರೀಕೃಷ್ಣರು ದ್ರೌಪದಿಗೆ ಅಕ್ಷಯ ಪಾತ್ರೆ ನೀಡಿದ್ದು ಸಹ ಇದೇ ಅಕ್ಷಯ ತೃತೀಯದ ದಿನದಂದು. ಭಗೀರಥನ ಒಂದು ಪ್ರಯತ್ನದಿಂದ ಜನ್ಮ ಜನ್ಮಾಂತರದ ಪಾಪ ಕಳೆಯಲು ಗಂಗೆಯು ಭೂಮಿಗೆ ಇಳಿದು ಬಂದದ್ದು ಸಹ ಇದೇ ದಿನದಂದೇ. ಭಗವಾನ್ ವೇದವ್ಯಾಸರು ಗಣಪತಿಯ ಅಮೃತ ಹಸ್ತದಿಂದ ಮಹಾಭಾರತ ಮಹಾಕಾವ್ಯ ಬರವಣಿಗೆ ಪ್ರಾರಂಭಿಸಿದರು. ಸಂಪತ್ತಿಗೆ ಒಡೆಯ ಮತ್ತು ದೇವಾನುದೇವತೆಗಳಲ್ಲೆಲ್ಲ ಅತ್ಯಂತ ಸಿರಿವಂತನಾದ ಕುಬೇರ ತಾನೇ ಮಹಾಲಕ್ಷ್ಮೀ ದೇವಿಯ ಪೂಜೆ ಮಾಡಿದ್ದು ಸಹ ಈ ದಿನದಂದೇ. ಹಾಗಾಗಿಯೇ ಸಂಪತ್ತು ಮತ್ತು ಕೀರ್ತಿ ಪಡೆಯಲು ಈ ಶುಭ ದಿನದಂದು ಕುಬೇರ ಮತ್ತು ಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡಲಾಗುತ್ತದೆ. ಈ ದಿನದಂದು ಮಾಡಬಹುದಾದ ಸತ್ಕಾರ್ಯಗಳು. ಗಂಗಾ ಸ್ನಾನ ಮಾಡಲು ಅಕ್ಷಯ ತೃತೀಯದ ದಿನವು ಸೂಕ್ತ ದಿನ. ಅಕ್ಷಯ ತೃತೀಯ ದಿನದಂದು ಮಹಾವಿಷ್ಣುವಿಗೆ ಪೂಜೆ ಮಾಡಲು ಸೂಕ್ತ ದಿನವಾಗಿದೆ. ಅಕ್ಷಯ ತೃತೀಯವು ಮನಸ್ಸಿಗೆ ನೆಮ್ಮದಿ ಕೊಡುವ ಸ್ತೋತ್ರ ಪಠಣಗಳನ್ನು ಮಾಡಬಹುದು. ತಮ್ಮ ಅನುಕೂಲಕ್ಕೆ ತಕ್ಕಂತೆ ಹೋಮ ಹವನಗಳನ್ನು ಮಾಡಿಸಬಹುದು ಅಥವಾ ಸಾರ್ವಜನಿಕವಾಗಿ ಹೋಮ ಹವನಗಳನ್ನು ಮಾಡುವ ಸ್ಥಳಗಳಲ್ಲಿ ಪಾಲ್ಗೊಂಡು ಪುಣ್ಯ ಪಡೆಯಬಹುದು. ಆಹಾರ ಅವಶ್ಯಕತೆ ಇರುವವರಿಗೆ ದಾನ ಮಾಡಿದರೆ ಚಿನ್ನ ಖರೀದಿ ಮಾಡುವುದಕ್ಕಿಂತಲೂ ಶ್ರೇಷ್ಠವಾದ ಕೆಲಸ.
ಅಕ್ಷಯ ತೃತೀಯ ದಿನದಂದು ಕೇದಾರನಾಥ ಮತ್ತು ಬದ್ರಿನಾಥ ದೇವಾಲಯಗಳ ಬಾಗಿಲುಗಳನ್ನು ತೆರೆಯುತ್ತಾರೆ. ದೇವಾಲಯಗಳಲ್ಲಿ ದೇವರ ದರ್ಶನಕ್ಕೆ ಅವಕಾಶವಿರುತ್ತದೆ. ನಂತರ ಆರು ತಿಂಗಳು ಹಿಮಪಾತವಿರುವುದರಿಂದ ಬಾಗಿಲುಗಳನ್ನು ಮುಚ್ಚಲಾಗುತ್ತದೆ. ಆಂಧ್ರ ಪ್ರದೇಶದ ವಿಶಾಖಪಟ್ಟಣಂ ಬಳಿ ಇರುವ ಸಿಂಹಾಚಲಂ ನರಸಿಂಹಸ್ವಾಮಿ ದೇಗುಲದಲ್ಲಿ ವರ್ಷದ ಮುನ್ನೂರ ಅರವತ್ನಾಲ್ಕು ದಿನವೂ ಸಹ ಮೂಲದೇವರಾದ ನರಸಿಂಹಸ್ವಾಮಿಗೆ ಚಂದನದ ಲೇಪನ ಮಾಡಿರುತ್ತಾರೆ. ಆದರೆ ಅಕ್ಷಯ ತೃತೀಯದ ದಿನದಂದು ಮಾತ್ರ ಚಿನ್ನದಿಂದ ಲೇಪನ ಮಾಡದೆ ಹಾಗೆಯೇ ದರ್ಶನಕ್ಕೆ ಅವಕಾಶ ನೀಡುತ್ತಾರೆ. ಈ ದಿನದಂದು ಆಂಧ್ರ ಪ್ರದೇಶ, ತೆಲಂಗಾಣ, ಕರ್ನಾಟಕ ರಾಜ್ಯದಿಂದ ಭಕ್ತ ಸಾಗರ ಸೇರುತ್ತದೆ. ಹಾಗಾಗಿ ಈ ಅಕ್ಷಯ ತೃತೀಯ ದಿನದಂದು ಲಕ್ಷ್ಮೀ ದೇವಿಯ ಕೃಪೆಗೆ ಪಾತ್ರರಾಗುತ್ತಾರೆ. ಹಾಗೂ ಅಕ್ಷಯ ತೃತೀಯದ ದಿನದಂದು ಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡುವುದರಿಂದ ದೇವರ ಕೃಪೆಗೆ ಪಾತ್ರರಾಗುವುದರ ಜೊತೆಗೆ ನಮಗೆ ಸಂಪತ್ತು, ಸುಖ, ನೆಮ್ಮದಿ ದೊರೆಯುತ್ತದೆ. ಈ ಅಕ್ಷಯ ತೃತೀಯದಂದು ಚಿನ್ನವನ್ನು ಖರೀದಿಸಿ ಜೊತೆಗೆ ದಾನ ಮಾಡುವಂತಹ ವಸ್ತುಗಳನ್ನು ದಾನ ಮಾಡುವುದರ ಮುಖಾಂತರ ಪುಣ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳಿ. ಈ ಉಪಯುಕ್ತ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಹಾಗೂ ವಿಡಿಯೋದಲ್ಲಿ ಏನಾದರೂ ತಪ್ಪುಗಳಿದ್ದರೆ ಅದನ್ನು ಸರಿಪಡಿಸಿಕೊಳ್ಳಲು ಕಾಮೆಂಟ್ ಮಾಡುವುದರ ಮುಖಾಂತರ ತಿಳಿಸಿ. ಹಾಗೂ ಉಪಯುಕ್ತ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.